ನಮಸ್ಕಾರ. ನಾನು ಕರೆಯದೆ ಬಂದಿರತಕ್ಕಂಥ ನಂಟ ಇಲ್ಲಿಗೆ. ಯಾಕೆ ಅಂದ್ರೆ ನನ್ನ ಹೆಸರು ಪುಟ್ಟರಾಜು ಅಂತ, ತಮಟೆ ಕಲಾವಿದ, ರಂಗಭೂಮಿ ಕಲಾವಿದ, ಜಾನಪದ ಹಾಡುಗಾರ. ಆದ್ರೆ ಇಲ್ಲಿ ತನಕ ಜಾನಪದ ಲೋಕ ಕಳೆದ ಬಾರಿ ಶೀನಪ್ಪನವ್ರು ಹೇಳಿ ಒಂದು ಲೋಕೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ಒಂದು ತಮಟೆ ನುಡಿಸುವಂತ ಕಾರ್ಯಕ್ರಮ ಕೊಟ್ಟರೆ ಹೊರತು ನಾನು ತಮಟೆ ಕಟ್ಟುವಂಥವನು, ಜಗ್ಗಲ್ಗೆ ಕಟ್ಟುವಂಥವನು, ನಗಾರಿ ಕಟ್ಟುವಂಥವನು, ತಾರಸಿ ಕಟ್ಟುವಂಥವನು. ಆದ್ರೂ ಒಂದು ಕಾರ್ಯಕ್ರಮ ಇದೆ. ಯಾಕೆ ಇಷ್ಟೊಂದು ತಾರತಮ್ಯ? ನಾನು ನಿಜವಾಗಿ ಹೇಳ್ತೀನಿ, ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ. ಇವತ್ತು ನಾನು ನಿಮ್ಮ ಮುಂದೆ ಸತ್ಯವನ್ನ ಬಿಚ್ಚಿಡ್ತೀನಿ. ನನಗೆ ಒಂದು ಕಿಡ್ನಿ ಪ್ರಾಬ್ಲಮ್, ನನ್ನ ಮಾತ್ರೆಗೂ ದುಡ್ಡಿಲ್ಲ ಸರ್. ಕನ್ನಡ ಸಂಸ್ಕೃತಿ ಇಲಾಖೆಯವ್ರಿಗೆ ಎಷ್ಟು ಹೀನಾಯವಾಗಿ ನಾನು ಕಾಣ್ತಾರೆ ಅಂದ್ರೆ, ನಾನು ಆರ್ ಟಿ ಐ ಕಾರ್ಯಕರ್ತ. ನಾನು ಆರ್ ಟಿ ಐ ಹಾಕಿ ಯಾರ ಮೇಲೂ ಕೇಸ್ ಹಾಕ್ಲಿಲ್ಲ. ಯಾಕೆ ಅಂದ್ರೆ ನಾನು ಕೇಸ್ ಹಾಕಿದ್ರೆ ಅವ್ರ ಹೆಂಡತಿ ಮಕ್ಕಳಿಗೆ ನೋವಾಗ್ತದಲ್ಲ, ಸಂಬಳ ಹೋಯ್ತದಲ್ಲ ಅಂತ ತಿಳ್ಕೊಂಡಿರುವಂತವ್ನು ನಾನು. ನಾನು ಹಲವಾರು ದಾಖಲೆಗಳು ಇಟ್ಕೊಂಡಿದ್ದೀನಿ, ಒಬ್ಬರ ಮೇಲೂ ಕೇಸ್ ಹಾಕ್ಲಿಲ್ಲ. ಯಾಕೆ ಅಂದ್ರೆ ನನಗ್ ಬಂದ ನೋವು ಅವ್ರಿಗೆ ಬರಬಾರ್ದು, ಅವ್ರ ಮಕ್ಳಿಗೆ ಬರಬಾರ್ದು ಅನ್ನುವಂಥ ದೃಷ್ಟಿ ನಂದು. ಮತ್ತೆ ಕಲಾವಿದರು ಇನ್ನೊಬ್ಬ ಕಲಾವಿದನನ್ನ ಹಿಂದಕ್ಕೆ ಸರಿಸಿ ಅವನ ತಲೆ ಮೇಲೆ ಕಲ್ಲೆತ್ತಾಕಿ ಬದುಕುವಂತ ಕೆಲಸವನ್ನ ಬಿಡಿ. ಯಾವುದೇ ಕಲಾವಿದ ಮೊದಲು ಬಿಡಿ ಇದನ್ನ. ನಿಮಗೆ ಏನು ಸಿಗ್ತದೋ ಸವಲತ್ತು ಅದನ್ನ ಪಡ್ಕೊಳ್ಳಿ. ಇನ್ನೊಬ್ಬ ಕಲಾವಿದನ್ ಸಿಕ್ಕುವಂತದನ್ನ ನೀವು ಕಾಲೆಳ್ದಿ ಬದುಕುವಂತ ಕೆಲಸ ಮಾಡಬೇಡಿ. ಯಾಕೆ ಅಂದ್ರೆ ನಿಮ್ಮ ಮಕ್ಕಳಿಗೆ ಆ ನೋವು ತಟ್ಟದೆ ಮುಂದಕ್ಕೆ. ಅಂತ ಕೆಲಸವನ್ನ ನಮ್ಮ ಕಲಾವಿದರೇ ಮಾಡ್ತಾ ಇದ್ರೆ ಇವತ್ತು ಜಾನಪದ ಲೋಕದಲ್ಲಿ ನಿಮ್ಮಲ್ಲಿ ಮನವಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಾನಪದ ಲೋಕದಲ್ಲಿ ಇರುವಂತ ಅಧ್ಯಕ್ಷರಲ್ಲಿ ಮನವಿ ಏನಂದ್ರೆ, ಸರ್, ಹಿರಿಯ ಕಲಾವಿದರಿಗೆ ಐವತ್ತು ಪರ್ಸೆಂಟ್ ಅವಕಾಶ ಕೊಡಿ, ಯುವ ಕಲಾವಿದರಿಗೆ ಐವತ್ತು ಪರ್ಸೆಂಟ್ ಕೊಡಿ. ಯಾಕೆ ಅಂದ್ರೆ ನನಗೆ ಬಿ ಪಿ ಶುಗರ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಏನೋ ಮಾತ್ರೆಗೆ ಒಂದು ಜೀವನಕ್ಕೆ ಒಂದು ದಾರಿ ಮಾಡಿಕೊಡಿ ಸರ್. ಇಂಥ ಕಲಾವಿದರು ಬೇಜಾನಿದ್ದಾರೆ, ನನ್ನೊಬ್ಬನಿಗೆ ಕೊಡಬೇಡಿ. ಇಂಥವರನ್ನ ಗುರುತಿ. ಈಗ ಶಿವಣ್ಣರು ನೋಡಿ, ಜಾನಪದ ಲೋಕ ನಾಗೇಗೌಡರ ಜೊತೆಯಲ್ಲಿ ಇದ್ದಂಥವ್ರು, ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನು ಪೂಜೆ ಕುಣಿತವನ್ನ ಇಲ್ಲೇ ನಾಗೇಗೌಡರ ಜೊತೆಯಲ್ಲಿ ಕಲಿಸ್ತಿದ್ದಂಥವ್ರು ಕೆ ಎಚ್ ಕುಮಾರ್ ಅಂತ. ನಾವ್ ಯಾವತ್ತೂ ನಮಗ್ ಕೊಡಿ ಅಂತ ನಾವು ಬರುದಿಲ್ಲ ಸರ್, ನಾವು ಅರ್ಜಿ ಹಾಕಲ್ಲ. ನಾವು ಆ ತರ ನಾವು ಬದುಕು ನಡೆಸ್ತಾರೆ. ನಮ್ಮ ತಾಯಿ ಶೋಭಾನೆ ಕಲಾವಿದೆ. ನಮ್ಮ ತಾಯಿಗೆ ಕಾರ್ಯಕ್ರಮ ಕೊಡಿ, ನಮ್ಮ ಅಣ್ಣನ ಕೊಡಿ, ನನ್ನ ತಮ್ಮನ ಕೊಡಿ. ನಮ್ಮ ತಂದೆ ಪೂಜಾ ಕುಣಿತ ಕಲಾವಿದ್ರು. ಇದೇ ನಾಗವಾರದ ಶಿವಲಿಂಗಯ್ಯನವ್ರಿಗೆ ತಮಟೆ ನುಡಿಸಿ ಏ ಆ ಗತ್ತು ಬರ್ಲಿಲ್ಲ ಅಂದ್ರೆ ತೋರ್ಸ್ಕೊಡ್ತಿದ್ದಂತ ನಮ್ಮ ತಂದೆಯವರು. ಈಗಾಗಲೇ ಇಲ್ಲೇನಾಗೋಗಿದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಲವಾರು ಮಂತ್ರಿಗಳ ಲೆಟರ್ ತರ್ತಾರೆ ಸರ್, ಮಂತ್ರಿಗಳ ಲೆಟರ್, ಎಂ ಪಿಗಳ ಲೆಟರ್ ತರ್ತಾರೆ. ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಬೇಕಾದಂತ ಕಲಾವಿದರನ್ನೇ ಆಯ್ಕೆ ಮಾಡ್ಕೊಂಡು ಅವರನ್ನೇ. ಇವತ್ ನೋಡಿ ನನ್ನ ಹತ್ರ ಇದೆ, ಮುಖ್ಯಮಂತ್ರಿಗಳು ಕಾರ್ಯದರ್ಶಿಯವರ ಹತ್ರ ಓಡಾಡಿ ಹಿಂದೆ ನಮ್ಮ ಮಹೇಶ್ ಜೊತೆಗೂಡಿ ನಾವು ಸ್ಟ್ರೈಕ್ ಮಾಡಿ ಅರವತ್ತು ಲಕ್ಷ ರೂಪಾಯಿಯನ್ನ ನಮ್ಮ ರಾಮನಗರ ಜಿಲ್ಲೆಗೆ ಬಿಡುಗಡೆ ಮಾಡಿಸ್ಕೊಂಡ್ಬಂದು, ಇವಾಗ್ಲೂ ಕೂಡ ಮುಖ್ಯಮಂತ್ರಿ ಇವ್ರ ಮನೆಗಳಿಗೆ ಅಲೆದು ನನ್ನ ಹತ್ರ ದಾಖಲೆ ಇದೆ, ರಾಮನಗರ ಜಿಲ್ಲೆಗೆ ಅರವತ್ತು ಪರ್ಸೆಂಟ್ ಪ್ರಾಯೋಜನ ಬಿಲ್ಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ನನ್ನ ಒಂದು ಕಾರ್ಯಕ್ರಮನೂ ಇಲ್ಲ, ನಾನು ಕಲಾವಿದರಿಗೋಸ್ಕರ ಹೋರಾಟ ಮಾಡಿ ನಾನು ಬಿಡುಗಡೆ ಮಾಡಿಸ್ಕೊಂಡ್ ಬಂದಿದ್ದೀನಿ. ನನ್ನ ಸಾಲ ಮಾಡ್ಕೊಂಡು ಹೋಗಿದ್ದೀನಿ ಸರ್, ಬಸ್ ಚಾರ್ಜ್ ಕಾಸು ಇಲ್ದೇನೆ. ಆದ್ರೆ ಕಲಾವಿದರು ಯಾರೋ ಹೇಳ್ತಾರೆ ಕಮಿಷನ್ ಕೇಳ್ತಾ ಇದೀನಿ ಅಂತ ಹೇಳಿ ಸಹಾಯಕ ನಿರ್ದೇಶಕರಿಗೆ ದೂರು ಕೊಡ್ತಾರೆ. ನಾನು ಅವ್ರಿಗೆ ಫೋನೂ ಮಾಡ್ಲಿಲ್ಲ, ಮಟ್ಲಿಲ್ಲ. ಇಂಥ ಕಲಾವಿದರು ತಮ್ಮ ಕೊಳಚೆತನವನ್ನ ಬಿಡಿ. ಮೊದಲು ನೀವು ಸ್ವಚ್ಛ ಆಗಿ, ನೀವು ಮೊದಲು ನೀವು ಸ್ವಚ್ಛ ಆದ್ರೆ ಅನಂತರ ನೀವು ಇನ್ನೊಬ್ಬರನ್ನ ಸ್ವಚ್ಛ ಮಾಡುದ್ ನೋಡಿ. ಇಂಥ ಕೊಳಕತನವನ್ನ ಕಲಾವಿದರು ಮಾಡಕ್ ಹೋಗ್ಬೇಡಿ. ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಏನ್ ನಡೀತಾ ಐತೆ ಅಂದ್ರೆ ನೋಡಿ, ಇಲ್ಲಿ ಜಿಲ್ಲಾ ಸಹಾಯಕ ನಿರ್ದೇಶಕರು ಸ್ವತಂತ್ರ ದಿನಾಚರಣೆಗೆ ಇಲ್ಲಿಂದ ಒಂದು ಪಟ್ಟಿ ಮಾಡಿ ಕಳಿಸ್ತಾರೆ, ಇಂಥ ಕಲಾವಿದರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ, ಇಂಥವ್ರಿಗೆ ಕೊಡಿ ಅಂತ. ಈ ಪಟ್ಟಿಲಿ ಇಲ್ದೇ ಇರ್ತಕ್ಕಂಥವ್ರಿಗೆ ಇರುವಂತವ್ರಿಗೆ ಕಾರ್ಯಕ್ರಮ ಇಲ್ಲ, ಬೇರೊಬ್ಬರಿಗೆ ಕಾರ್ಯಕ್ರಮವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಲಾಖೆಯ ಆ ಇನ್ಚಾರ್ಜ್ ವಹಿಸ್ಕೊಂಡಿರ್ತಾರ ಸ್ವತಂತ್ರ ದಿನಾಚರಣೆ ಅಂತವ್ರಿಗೆ ಬೇರೆಯವರಿಗೆ ಕೊಡ್ತಾರೆ ಕಾರ್ಯಕ್ರಮನ. ಈ ತಾರತಮ್ಯವನ್ನ ಇಲಾಖೆ ಅಧಿಕಾರಿಗಳು ಬಿಡಿ. ಮತ್ತೆ ನೋಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅದೇನ್ಕೂ ಬೇಡಿ ಸರ್, ನಂತವಿಲ್ಲ, ನಾನ್ ಕೊಡ್ಲಿಲ್ಲ. ಯಾಕೆಂದ್ರೆ ಕಾರ್ಡ್ ಕೊಡ್ಲಿಲ್ಲ, ನಾನ್ ಕಲಾವಿದ್ನಲ್ಲ. ಆನ್ಲೈನ್ ಮುಖಾಂತರ ನಾನ್ ತಮಟೆ ನುಡ್ಸೋದು ಹಾಕಿದ್ದೀನಿ, ನಾಟಕ ಆಡೋದು ಹಾಕಿದ್ದೀನಿ, ಆದ್ರೂ ಕೂಡ ನನ್ನ ಕಾರ್ಡ್ ಕೊಡ್ಲಿಲ್ಲ. ನಿಮ್ಮಲ್ಲೊಂದು ಮನವಿ, ಜಾನಪದ ಲೋಕದ ಅಧ್ಯಕ್ಷರಲ್ಲಿ ಒಂದು ಮನವಿ, ನೀವಾರು ಒಂದು ಕಾರ್ಡ್ ಕೊಡಿ ಸರ್. ನಿಮ್ಮ ಇಲಾಖೆಯ ಒಂದು ಪರಿಷತ್ ಕಡೆಯಿಂದಲಾದ್ರೂ ಕಲಾವಿದರ ಕಾರ್ಡನ್ನ ಕೊಡಿ. ಯಾಕೆಂದ್ರೆ ನನಗ್ ಬಹಳಷ್ಟು ನೋವಾಯ್ತದೆ ಸರ್, ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಇವನ್ನ ತಕಂಡು, ಏ ಎಲ್ಲಯ್ಯ ಏನಯ್ಯ ಯಾಕೆ ಹೋಗ್ತಾ ಇದೀನಿ ಸರ್, ನಾನ್ ಕಲಾವಿದ, ಕಾರ್ಡ್ ಕೊಡು ಸರ್. ಕಾರ್ಡ್ ಇದ್ದವನು ಒಳಗಡೆಗೆ ಹೋದ, ಅವನ್ ನಕಲಿ ಕಲಾವಿದ ಸರ್, ಅವನು ಒಳಗಡೆಗೆ ಹೋದ. ನಾನು ಅಸಲಿ ಕಲಾವಿದ, ನಾನು ಮೂರು ಮೂವತ್ತರಂತ ಕಾದು ಆ ಒಂದು ಇದನ್ನ ತೋರಿಸ್ಬಿಟ್ಟು, ನನ್ನ ಆಧಾರ್ ಕಾರ್ಡ್ ಇದನ್ನ ತೋರಿಸ್ಬಿಟ್ಟು ನಾನು ಒಳಗಡೆಗೆ ಹೋಗ್ಬೇಕಾಗ್ಬತ್ತು.
ಆಮೇಲೆ ಈಗ ಸಂಸ್ಕೃತಿ ಇಲಾಖೆ ಕಲಾವಿದರಿಗೆ ಕಾರ್ಡ್ ಕೊಟ್ಟಿದೆ. ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ಹಸಿ ಕಲಾವಿದರು, ಅಸಲಿ ಕಲಾವಿದರಿಗೆ ಮಾತ್ರ ತಲುಪಿರುವಂತದ್ದು. ನಕಲಿ ಕಲಾವಿದರು ಎಂಬತ್ತು ಪರ್ಸೆಂಟ್ ಇದ್ದಾರೆ. ತನಿಖೆ ಮಾಡಿಸ್ಲಿ ಬೇಕಾದ್ರೆ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗ್ಲಿ ಅಥವಾ ಜಾನಪದ ಲೋಕದವರೇ ಆಗ್ಲಿ, ಅವನ ಕರೆಸಿ ಯಾವ ಕಲಾವಿದ ಅವನು ತಮಟೆ ನುಡಿಸ್ತಾನೆ, ತಮಟೆ ನುಡಿಸ್ಲಿ ಒಂದು ಅರ್ಧ ಗಂಟೆ, ನಾಟಕ ಆಡೋಣ ನಾಟಕ ಆಡ್ಲಿ. ಈ ಒಂದು ನಮ್ಮ ರಾಮಯ್ಯನವರು ಏಕತಾರಿ ಒಂದು ಇದನ್ನ ತಂಬೂರು ಇದು ಅವ್ರು ನುಡಿಸ್ತಾರೆ, ನುಡಿಸ್ಲಿ. ಅಂತ ಕಲಾವಿದರಿಗೆ ತಲುಪುವಂತ ಸೌಲಭ್ಯ ಏನು ಬರಲಿ ನೋಡಿ ಸರ್. ತಮಟೆ ನುಡಿಸಲ್ಲ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ತಮಟೆ ಕಲಾವಿದ, ಅವನಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಎಂಬತ್ತು ಲಕ್ಷ ಅರವತ್ತು ಲಕ್ಷ ಕಮ್ಮಿ ಅಂದ್ರೂ ಒಂದು ವರ್ಷಕ್ಕೆ ಬಿಲ್ ಆಯ್ತದೆ. ಅದೇ ನಾವು ಕಲಾವಿದರಿಗೆ ಒಂದೋ ಎರಡೋ ಕಾರ್ಯಕ್ರಮ ಕೊಟ್ಟಿರ್ತಾರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಬಿಲ್ ಆಗ್ಲಿಲ್ಲ, ಅದಕ್ಕೆ ನಾನು ನಾಯಿ ರೀತಿ ಅಲಿಬೇಕು, ಕಲಾವಿದರು ತಾವುವೇ ಕಮಿಷನ್ ತಕತಾನೆ ಅಂತ ಎಕ್ಕಡದಲ್ಲಿ ಹೊಡಿಸ್ಕೋಬೇಕು. ಇಂತಹ ಪರಿಸ್ಥಿತಿ ನಮಗ್ ಬಂದಿದೆ. ದಯಮಾಡಿ ಸರ್, ನಿಮ್ಮ ಲೋಕದಲ್ಲಿ ನಿಮ್ಮ ಲೋಕದಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ ಸರ್. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ವಿದ್ಯೆಯನ್ನ ಕಲಿಸ್ತಾ ಇದ್ರಿ, ಹಲವಾರು ಕಲಾವಿದರನ್ನ ಹುಟ್ಟಾಕ್ತಾ ಇದ್ರಿ, ಬಹಳ ಖುಷಿ ಸರ್. ನನ್ನಂತವ್ರು ಕೊಡದೆ ಹೋದ್ರು ಹಿರಿಯ ಕಲಾವಿದರು ಬೇರೆಯವರು ಇದ್ದಾರೆ, ಅವ್ರಿಗಾರು ಕೊಟ್ಟು ನೀವು ಅವರ ಒಂದು ಔಷಧಿ ಮಾರ್ಗಕ್ಕೆ ಇದು. ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಜಾನಪದ ಜಾತ್ರೆ ನಡೀತದೆ. ಮೊನ್ನೆ ಪ್ರತಿಭಟನೆ ನಡೀತು. ಕಾರಣ ನನ್ನ ಫೋನ್ ಮಾಡಿ ಕರೆದ್ರು, ನಾನು ಹೋಗ್ಲಿಲ್ಲ. ಯಾಕೆ ಅಂದ್ರೆ ಅವರು ಪ್ರತಿಭಟನೆ ಮಾಡೋದ್ರ ಉದ್ದೇಶ ಏನು ಅಂದ್ರೆ, ಜಾನಪದ ಹಿಂದೆ ಜಾನಪದ ಜಾತ್ರೆಯಲ್ಲಿ ಅವರನ್ನೇ ಇನ್ಚಾರ್ಜ್ ವಹಿಸ್ಕೊಂಡಿದ್ದರು, ಅವರನ್ನೇ ಇದು ಕಾರ್ಯಕ್ರಮಗಳನ್ನ ಆಯೋಜನೆ ಅವ್ರಿಗೆ ಬೇಕಾದವ್ರಿಗೆನೆ ಆ ಒಂದು ಇದಕ್ಕಾರವೇ ನಮ್ಗೆ ತಿರ್ಗಾ ಮತ್ತೆ ಸೇರ್ಸ್ಕೊಂಡ್ರೆ ಕಿತ್ತಾಕ್ಬಿಟ್ಟವರಲ್ಲ ಪಟ್ಟಿಯಿಂದ ಅಂತೇಳಿ ಅವರು ಗಲಾಟೆ ಮಾಡಿರ್ಬೋದು ಅಂತ ನನ್ನ ಉದ್ದೇಶ.